ಯವ್ವ, ಇವತ್ತೇನ್ ಬೇ ನಿಮ್ಗಿಬ್ರು ಸಸ್ತ್ರ ಎದ್ದರ ಇಲ್ಲ, ಅಡಿಗೆ ಮನೆ ಶಬ್ದ ಇಲ್ಲ, ಒಂದೇನು ಕಸ ಹೊಡೆದಿಲ್ಲ, ಒಂದೇನು ಕೆಲಸ ಇಲ್ಲ. ಅಯ್ಯೋ, ಹೊಟ್ಟೆ ಬೇರೆ ಹಸತ್ ಬೇ, ಚಹಾ ಸತ್ಯಕ್ಕೂ ಕಾಣಿಸಿಲ್ಲ ಇವತ್ತು. ಯವ್ವ, ಇಷ್ಟು ಜಗ್ಗಿ ಮಾಡಿ ಮಾಡಿ ಸಾಕಾಗೈತ್ ಬೇ. ಇವಾಗ ಹೆಂಗೂ ಆಕಿ ಹಿರೇ ಸೊಸಿ ಬಂದಾಳ, ಇಬ್ರು ಸೇರಿ ತಲೆಗೊಂದೊಂದು ಮಾಡು ಅಂತ ಹೇಳ್ಬೆ. ಯವ್ವ, ಸಾಕಾಗೈತ್ ಬೇ, ಚಹಾ ಮಾಡ್ಕೊಂಬಾ ಅಂತ ಹೇಳ್ಬೆ. ಹೌದು, ನಾನು ಅವಾಗಿಂದ ನೋಡಾಕತ್ತೀನಿ, ಒಂದೇನು ಮನೆಗೆ ಹೊರವಿಲ್ಲ, ಬದುಕಿಲ್ಲ, ಏನೇನಿಲ್ಲ, ಅಂಗಳ ಕಸ ಹೊಡೆದಿಲ್ಲ, ರಂಗೋಲಿ ಹಾಕಿಲ್ಲ, ನನಗೆ ಚಹಾ ಇನ್ನ ಇಲ್ವಾ. ಅದ್ರ ಬೇರೆ ತಂಡಿ, ಚಹಾ ಕುಡಿಲಿಲ್ಲ ಅಂತ ಒಂದ್ ನಮ್ನಿ ಕೈಕಾಲು ಹಾ ಹಿಂಗ ಹಿಡ್ಕೊಂಡಂಗ ನೋಡು. ಮೊದಲ ಚಹಾ ಕುಡಿಬೇಕು ಕೊಟ್ಟೆ. ತಡಿ. ಏ ಕಮಲಿ, ಕಮಲಿ, ಯವ್ವ, ಹಣದಕ್ಕೆ ಇದಂತೂ ಅನ್ನಂಗಿಲ್ಲ, ಬೇಕಂತ ಕೆಲಸ ಹಸ್ತೈತ್ ಬಾ ಅಂತಂದು. ಏ ಸುನೀತಾ, ಸುನೀತಾ, ಇದೇನ್ಲ ಇದು ಮುಂಜಿ ಮುಂಜಿನದ್ದು ಇಷ್ಟು ತಂಡ ಗುಡಿಯನ್ನ ಏನ್ ತಿನ್ನ ಕರ್ಕೊಂಡು ಬ್ಯಾಗ್ ತಗೊಂಡು ಎಲ್ಲಿಗೆ ಹೊಂಟಿ? ಅಲ್ಲ, ಎಲ್ಲಿಗೆ ಹೊಂಟ್ರಿ? ಎಲ್ಲಾರು ಹೇಳ್ಬೇಕಿಲ್ಲ ಒಟ್ಟು.
ಯವ್ವ, ನಾವು ಬೇರೆ ಎಲ್ಲೂ ಹೊಂಟಿಲ್ಲ, ಈಗ ತವ್ರ ಮನೆಗೆ ಹೊಂಟಿವಿ.
ಅಯ್ಯ ದೇವ್ರೇ, ಅಲ್ಲಲ್ಲ, ಬರೋದ ನಿನ್ನೆ ಬಂದಿರಿ, ಮತ್ತೆ ಯಾಕೆ ವಾಪಸ್ಸು? ಅದು ಇಷ್ಟು ದೊಡ್ಡ ಬ್ಯಾಗ್ ತಗೊಂಡು ಏನ ಎದ್ರ ಸಲುವಾಗಿ? ಯಾರಿಗಾರ ಆರಾಮಿಲ್ಲ ಮತ್ತಲ್ಲಿ? ಅಲ್ಲ, ಹಂಗೇನಾರ ಇದ್ರೆ ಹೇಳು, ಮೊದ್ಲ ಸಂಬಂಧಿಕರಪ್ಪ, ಮತ್ತೆ ನಾವು ಬರ್ತೀವಿ ಮಾತಾಡ್ಸಕ.
ಯವ್ವ, ಅವರು ಎಲ್ಲ ಆರಾಮದಾರ. ನಾನು ನನ್ನ ಹೆಂಡತಿ ನನ್ನ ಮಗಳು ಈ ಮನಿನ ಬಿಟ್ಟು ಹೊಂಟಿವಿ. ಇನ್ಮ್ಯಾಗ ಇಲ್ಲಿ ಇರಲ್ಲ, ಎಲ್ಲ ನಿಮ್ದೆ, ನೀವೇ ಇಟ್ಕೋರಿ. ನಮಗೆ ಇದಕ್ಕೆ ಏನು ಬೇಡ, ನಮ್ಮ ಪಾಡಿ ನಮಗೆ ಕೈ ಬಿಟ್ಬಿಟ್ರ ನಾವೆಲ್ಲ ಒಂದ್ ಕಡೆ ದುಡ್ಕೊಂಡಾದ್ರು ಬದುಕೊಂತೀವಿ, ನಮ್ಮ ಜೀವನ ನಾವು ನೋಡ್ತೀವಿ.
ಹಾ, ಏ ಎದಕ್ಕ? ಅಲ್ಲ, ಏನಂದೈತಿ ನಿನಗ? ಯಾರು ಏನ್ ಮಾಡ್ಯಾರ ನಿನಗ? ಯಾಕೆ ಬಿಟ್ಟೋಕಿ? ಅಲ್ಲ, ಮನೆ ಮಗ ನೀನ ಬಿಟ್ಟು ಹೋದ್ರೆ ಹೆಂಗ? ಏ ಬೇಡಪ್ಪ. ಅಲ್ಲ, ಅಂತದೇನಾತಿ ಈಗ? ಎದಕ್ ಬಿಟ್ಟು ಹೊಂಟಿ ಹೇಳು. ಏನಾರ ಯಾರು ಅಂದ್ರೇನ ಅವ್ರು ಹೇಳು, ಏನಂತ ಹೇಳು. ಅಲ್ಲ ಅಣ್ಣ, ಎದಕ್ಕ ಈ ಯಾರು ಏನಾರ ಅಂದ್ರನ? ಅಲ್ಲ, ನೀನು ಏಕಾಏಕಿ ಹಿಂಗ ಅನ್ನತ್ತಲ್ಲ, ಅಂತದೇನಾತೇನ? ಹೌದು, ಬೇಡ, ಹೋಗ್ಬೇಡ. ನೀನು ಹೋದ್ರೆ ಬೇಷಲ್ ನೋಡಪ್ಪ, ನೀನ್ ನಾವಂತೂ ಹೋಗಕ ಬಿಡಂಗಿಲ್ಲ ನೀನ. ಹೌದೌದು, ನೀನು ಮನಿ ಮಗ ಆಗಿ ನೀ ಹೋದ್ರೆ ಹೆಂಗ? ಅಲ್ಲ, ಎದಕ್ ಹೊಂಟಿ ಅಂತ ಕಾರಣವೇ ಇಲ್ಲನು. ಏ ಸುಮ್ಮನೆ ಹೋಗಿ ತವ್ರ ಮನ್ಯಾಗ, ಅದು ಹೆಂಡತಿ ತವ್ರ ಮನ್ಯಾಗ ಬೇಸಲ್ಲಪ್ಪ, ಮರ್ಯಾದಲ್ಲ ಅದು. ನಮ್ದ ಬೇಕಾದಂಗ ಐತಿ ಆಸ್ತಿ ಎಡುವಾಗಿ ಹೋಗಿ ಏನಿಲ್ಲರ್ಗತಿ ಇನ್ನೊಬ್ರ ಮನ್ಯಾಗ ಹೋಗಿ ಕುಂತ ತಿನ್ನೋದಂದ್ರೆ ಏನದು ಚಲೋ ಅಲ್ಲ, ಬೇಡ ಹೋಗ್ಬೇಡ.
ನಾನೇನು ಕುಂತ ತಿನ್ನಂಗಿಲ್ಲ, ನಾನು ಹೌದ ನಂಗೆ ದುಡಿತೀನಿ. ನಾಳೆ ನಂದು ಅದೊಂದು ತಂದೆಲ್ಲ ಒಂದು ಬಾಡಿಗೆ ಮನೆ ಪನಿ ಮಾಡಿ ಅಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಕ್ಳು ಇರ್ತೀವಿ. ನೋಡೋಣ, ಆಸ್ತಿ ಅಮ್ಮ ಯಾರ್ಯಾರಿಗೆ ಯಾವಾಗ ಏಟೇಟ್ ಬರ್ತಾಳ, ಯಾವಾಗ ಬರ್ತಾ ಬರ್ಲಿ. ನನಗೇನು ಆಸ್ತಿ ಏನು ಬಿಟ್ಟು ಒಲ್ಲೆ ಒಲ್ಲೆ ಅಂತ ಹೋಗಲ್ಲ, ಬಂದಾಗ ಬರ್ಲಿ. ಆದ್ರೆ ಅಲ್ಲಿ ತನಕ ಈ ನರ್ಕದಾಗ ಇಲ್ಲಿ ಇರಕ್ಕೆ ನಾನು ಇಲ್ಲ ಇಲ್ಲ, ನಾವು ಒಲ್ಲೆ ಒಲ್ಲೆ.
ಅಲ್ಲಲ್ಲ, ನರಕ ಅಂತಿದಿ, ಅಂತದ್ ಏನಾತು? ಯಾರು ಏನಂದ್ರ ನಿನಗೆ ಅಂತದ್ ಏನ್ ಮಾಡ್ಬಾರ್ದು ಮಾಡೈತಿ ಹೇಳಾರ ಹೇಳು.
ನೋಡ್ವಾ, ನನಗೇನು ಹೇಳಕ್ಕೂ ಮನಸ್ಸಿಲ್ಲ. ಇಲ್ಲಿ ನಮ್ಮದೇ ಆದಂಥದ್ದು ಏನಿಲ್ಲ, ಎಲ್ಲ ನಿಮ್ದು, ನಿಮ್ಮ ಮಗಂದು, ನಿಮ್ಮ ಹೆಣ್ಮಕ್ಳದ್ರಲ್ಲಿ ಇವರು ಎಲ್ಲ ಸ್ವತಂತ್ರ ಹಿರಿತನ ಎಲ್ಲ ಅವ್ರದ್ದು. ನಾನು ಹೆಂಡ್ತಿ ನಮ್ಮ ಮನ್ಯಾಗ ಕಲಿಸ್ತೇಕಿ. ಇನ್ನು ಮನೆ ನಿನ್ನ ಸಣ್ಣ ಮಗ ಮತ್ತು ಇನ್ನೊಬ್ಬತ್ ಮಗ ಅವರು ಏನಾಗಿ ಮನಿನ ಯಾಕೋ ನಮಗೂ ಇಷ್ಟ ಇಲ್ಲ. ಸುಮ್ಮನೆ ಅವ್ರ ಮ್ಯಾಗ ಅಪವಾದ ಹಾಕಿದ್ರೆ ಏನು ಅರ್ಥ ಇಲ್ಲ. ನಾವು ಹೋಗ್ತೀವಿ, ನಾವು ಇನ್ನು ನಮ್ಮ ಪಾಡಿ ನಾವು ಇರ್ತೀವಿ, ಬಿಟ್ಬಿಟ್ರ ನಮ್ಮ ಪಾಡಿ ನಾವು. ಬಾ ಹೋಗಂಬ.
ಅಲ್ಲ ಸುನೀತಾ, ನೀನಾರ ಹೇಳ ನಿನ್ ಗಂಡ ಬುದ್ಧಿನ. ಅಲ್ಲ, ನೀನ ಮನೆ ಹಿರೇ ಸೊಸಿ, ಆತ್ ಮನೆ ಹಿರೇ ಮಗ ಅದಾನ, ಅವ್ರ ಹಿಂಗ್ ಮಾಡಿದ್ರೆ ಹೆಂಗ್ವಾ? ಅಲ್ಲ, ಮುಂದ ನೋಡ್ಕೊಂಡು ಹೋಗೋರು ನೀವ, ಮುಂದ್ ನಡ್ಸ್ಕೊಂಡು ಹೋಗೋರು ನೀವ. ಅಲ್ಲ, ಈಗ ಚಲೋ ಅಲ್ಲದ. ಏ, ಮನಿ ಬಿಟ್ಟು ಹೋದ್ರ ಮಂದಿ ಅಂತ ನಗ್ತಾರ ಮಂದಿ, ಚಲೋ ಅಲ್ಲವಾ? ಹೇಳಿ ನಿನ್ ಗಂಡ ಹೇಳಿ, ನೀನ ಹೇಳ, ಬ್ಯಾಡ ಅಂತ ಕರಿಯತನ. ಅತ್ತಿಯರ, ನಾನು ಹಂಗ ಅನ್ಕೊಂಡಿದ್ರಿ, ನಾವು ಹಿರಿಯರು, ಹಿರೇ ಸೊಸಿ, ನನ್ಗಂಡ ಹಿರೇ ಮಗ, ಮನಿ ಎಲ್ಲ ನೋಡ್ಕೋಬೇಕು ಹಂಗ ಹಿಂಗ ನಮಗೂ ಇತ್ರಿ. 108 ಜನ ಇಟ್ಕೊಂಡಿದ್ವಿ ಮನಸ್ನ್ಯಾಗ. ಆದ್ರೆ ಈ ಮನ್ಯಾಗ ಅವ್ ಯಾವ ನಡೆಯಂಗಿಲ್ಲ ಅಂತ ಗೊತ್ತಾತ್ರಿ. ಸುಮ್ಮನೆ ಇದ್ರೆ ಇಲ್ಲಿ ಏನೂ ಉಪಯೋಗ ಇಲ್ರಿ. ನಮ್ಮ ಪಾಡಿ ನಾವು ಇರ್ತೀವಿ ತಗೋರಿ. ಅಲ್ಲ, ನೀನು ಆತನಂಗ ಮಾತಾಡ್ತೀಯಲ್ಲ, ಚಲೋ ಅಲ್ವಾ? ನೀನಾರ ಒಟ್ಟು ಬುದ್ಧಿ ಹೇಳತ್ತಗ, ನೀನು ಹಂಗಂದ್ರೆ ಹೆಂಗ?
ಅತ್ತೀರ, ನಾವು ನಿರ್ಧಾರ ಮಾಡಿಬಿಟ್ಟಿವ್ರಿ. ಆಯ್ತು ತಗೋರಿ ಅತ್ತೀರ, ಬರ್ತೀವ್ರಿ. ಅಣ್ಣ ಅಣ್ಣ ಬ್ಯಾಡಣ್ಣ, ಅಣ್ಣ ನನ್ನ ಮಾತು ಕೇಳಣ್ಣ, ಮಂದಿ ಮರೀದಿ ಚಲೋ ಅಲ್ಲ ಅಣ್ಣ. ಯವ್ವ ಏನ್ ಬೇ ಇದು ಮನ್ಯಾಗ ಏನು ವಿಚಿತ್ರ ಯವ್ವ, ಇದು ಏನ್ ಬೇ ಮನಿ ಅನ್ನೋದು ಒಂಥರನ ಆಗ್ಬಿಡ್ತಲ್ವೇ ಯವ್ವ, ನೆಮ್ಮದಿ ಅನ್ನೋದ ಇಲ್ದಂಗ ಆತಲ್ವೇ ಯವ್ವ ಮನಿ. ಅಲ್ಲ ಅಣ್ಣ ಅತ್ತಿಗಿನೂ ಬಿಟ್ಟು ಹೋದ್ರು ಯವ್ವ, ಹೆಂಗೆ ಈ ಜೀವನನ ಥೋ ಮನಿ ಅನ್ನೋದು ನರಕ ಆದಂಗ ಆಕತೈತಲ್ವೇ ಯವ್ವ, ಇದು ಏನು ಬೇಯವ್ವ ಯವ್ವ, ಎಲ್ಲ ಆಕಿನ ಹೋಗಿಸ್ಕೊಂಡೆ ಅಲ್ವೇ ಮನೆಗೆ, ಆಕಿ ಕಾಲ್ಗುಣನ ಸರಿಗಿಲ್ ಬೇಯವ್ವ. ಅದು ಬಂತು ಬಂತು ನಮ್ಮ ಮನಿನ ದಿವಾಳ ಆದಂಗ ಆಕತ್ತೆ, ನಮ್ಮ ಮನಿನ ಹಾಳಾಕತ್ತೆ, ನಮ್ಮ ಮನೇಲಿ ಮಂದಿ ಮನುಷ್ಯರು ಎಲ್ಲ ಏನೂ ಇಲ್ದಂಗ ಆತಲ್ ಬೇಯವ್ವ. ಯವ್ವ ನಾವು ರಾಣಿನ ಇಟ್ಕೊಂಡಿದ್ರೆ ಬೇಸಿರ್ತಿತ್ತನ್ ಬೇಯವ್ವ. ಹೋಗಿ ಹೋಗಿ ಆಕಿನ್ ಬಿಟ್ಟು ಈಕಿನ ಕರ್ಕೊಂಬಂದು ನಾವು ಏನು ಅನ್ಭವಿಸ್ಬೇಕು ಅನ್ಭವಿಸ್ಬಾರ್ದು ಎಲ್ಲ ಅನ್ಭವ್ಸಕತ್ತೀವಿ ಬೇವ. ನಮ್ಮ ಜೀವನ ಈ ಮನಿ ಮಠ ಎಲ್ಲ ಹಾಳಾಕತ್ತೈತೆ ಬೇವ. ಇನ್ನು ಆಕಿ ಇನ್ನು ಏನು ಎಲ್ಲಿ ತಂದು ನಿಂದ್ರಸ್ತಾಳ ಏನ, ನಮ್ಮನ್ನ ರೋಡಿಗೆ ಹಾಕ್ತಾ ಬಿಡು ಬೇವ. ಆತ ನಮ್ಮ ಮುಗೀತು ಬೇವ, ಮುಗೀತು ನಮ್ಮ ಕತೆ. ಹೌದು, ನನಗೂ ಯಾಕೆ ಭಾಳ ಮನ್ಸಿನ ನೋತೈತಿ ಖರೆ. ನಾವು ರಾಣಿ ಭಾಳ ಅನ್ಯಾಯ ಮಾಡಿದ್ವಿ, ಮೋಸ ಮಾಡಿದ್ವಿ, ಭಾಳ ಕಾಟ ಕೊಟ್ವಿ. ಆಕೆ ಉಸುರು ಆಕೆ ಕಣ್ಣೀರು ಏನು ಆಕಿದೇನು ತಪ್ಪೇ ಇರಲಿಲ್ಲ. ನಾವು ಸುಮ್ಮನೆ ಅತಿ ಆಕಿನ ಉರಿಸ್ಕೊಂಡು ಆಕಿ ಕೊಡಬಾರ್ದು ಕಷ್ಟ ಕೊಟ್ವಿ. ಆಕಿನ ಅಂದ್ಕೊಂಡದ್ದು ನಮ್ಮ ಮನೆ ಶಾಪ ಹೋಯ್ತಡ್ತು. ಹಸಿ ಕೂಸು ಅಂತ ಒಬ್ಬ ಒಳ್ಳೆ ಸೊಸಿನ ಮನೆ ಬಿಟ್ಟು ಹೊರಗೆ ಹಾಕಿದ್ವಲ್ಲ, ಅದ್ರ ಶಾಪನ ನಮಗೆ ತಡ್ತು ಅಂದ್ಲ ಅತ್ತಿ. ಆಕೆ ಕಣ್ಣೀರಿನ ಶಾಪ ನಿಮಗೆ ತಟ್ಟತ್ತ, ನೀವು ಅನ್ಭವಿಸ್ತೀರಿ ನೀವು ಅನ್ಭವಿಸ್ತೀರಿ ಅಂತ ಅಂತಿದ್ಲು. ಖರೆ ಹಂಗಾತು, ನಮ್ಮ ಮನಿನ ಹಾಳಾಕತ್ಲೆ. ಏನು ಮಾಡೋದೀಗ? ನಿಂಗವ ನಿಂಗವ, ಹಾಂ ಬಾರ ಚಂದ್ರಕ್ಕ, ಏನು ನೀನು ಇವತ್ತು ಅಪರೂಪಕ್ಕೆ ಬಾ ಕುಂದ್ರ ಬಾ ಇಲ್ಲಿ. ಅಲ್ಲ ನಾನು ಆ ಕಡೆ ಇದಕ್ಕೆ ಗಿರಣಿ ಹೊಂಟಿದ್ನವ, ನಿನ್ನ ಮಗ ಸೊಸಿ ಆ ಹುಡುಗಿನ ಎತ್ಕೊಂಡು ಮುಂಜಾನೆದ್ದು ಹೊರಗೆ ಬ್ಯಾಗ್ ಹಿಡ್ಕೊಂಡು ಹೊಂಟಿದ್ರಲ್ಲ. ಅಲ್ಲ ನಾನು ಇಷ್ಟೊತ್ತಿಗೆ ಎಲ್ಲರ ಊರ್ ಪರ್ ಹೊಂಟ್ರಲ್ಲ ಅಂತ, ಏನವ ಮುಂಜಾನೆ ಎದ್ದ ಊರಿಗೆ ಹೊಂಟ್ರಲ್ಲ, ಯಾವ್ದಾರ ಟೂರ್ಗಿರ್ ಹೊಂಟ್ರನ ಮತ್ತೆ ಯಾವ ದೇವಸ್ಥಾನ ಪೋಸ್ಥಾನಕ್ಕ ಅಂತ ಕೇಳಿದ್ನವ. ಅವ್ರಿದ್ರ ಇಲ್ಲ, ಈ ಊರು ಬಿಟ್ವಿ, ಮನಿನ ಬಿಟ್ಟಿವಿ, ಈ ಮನೆ ಸವಾಸನ ಬೇಡ ಅಂತ ಊರೇ ಬಿಟ್ಟು ಹೊಂಟಿವಿ ನೋಡಮ್ಮ, ಆತೇನಿಲ್ಲ ಇರಂಗಿಲ್ಲ ನೋಡು, ಅವರೇ ಇರ್ತಾರೆ ನೋಡು ಅಂತ ನಂದ. ಅಲ್ಲ ಅಲ್ಲಪ್ಪ ಹಿಂಗ್ಯಾಕೆ ಮಾತಾಡತ್ತೀರಿ, ನೀನು ಹಿರೇ ಮಗ, ನೀನ ಮನೆ ಬಿಟ್ಟು ಹೋಗ್ತೀನಿ ಅಂತ ಹಿಂಗ್ಯಾಕೆ ಮಾತಾಡ್ತೀಯಪ್ಪ, ಚಲೋ ಅಲ್ಲ ಅದು. ಹಂಗೇನಾರ ಇದ್ರೆ ಮನ್ಯಾಗ ಕುತ್ಕೊಂಡು ಮಾತಾಡ್ಬೇಕು ಬಾ, ನಿಮ್ಮವ್ವ ಯಾರು ಜಗಾಡಿದ್ರನ ನಾ ಬುದ್ಧಿವಾದ ಹೇಳ್ತೀನಿ ಬಾ, ಒಂಚೂರು ಹಂಗೆ ಮಾಡ್ಬಾರ್ದಪ್ಪ, ಮನೆ ಅಂದ್ಮ್ಯಾಗ ಬರವು ಹೋಗೋದು ಈ ಮನೆ ಜಗಳ ಇವೆಲ್ಲ ಇರದೆ, ಹಂಗಂತಂದು ಚಲೋ ಅಲ್ಲಪ್ಪ ಬಾ ಹೇಳ್ತೀನಿ ಬಾ ಅಂತ ಅಂದೆ. ಯಾ ಹೇಳೋದು ಬೇಡಮ್ಮ, ಏನು ಬೇಡ, ನಾ ಏನು ಯಾರು ಕೂಡ ಜಗಾಡ ಹೊಂಟಿಲ್ಲ, ನಂಗೆ ಬೇಡ ಅಂತ ಸುಮ್ಮನೆ ನಾನಾ ತಿಳಿದು ಹೊಂಟೀನಿ ಅಂತ ಅಂದ ನಿಂದ್ರಲೇ ಇಲ್ಲವ, ಹುಡುಗಿನ ಕರ್ಕೊಂಡು ಹೊಂಟೆ ಬಿಟ್ಟ. ಅಲ್ಲ ಅದಕ್ಕೆ ನಾನು ಹೋಗಕ್ಕೆ ಬಂದೆವ, ಮತ್ತೆ ನೀವೇನು ತಪ್ಪು ತಿಳ್ಕೊಬೇಡ್ರಿ, ಹಂಗಂತ ಗೊತ್ತಾಗಿದ್ದಕ್ಕೆ ಬಂದೀನಿ. ಅಲ್ಲ ಏನಾರು ಜಗಾಡ್ರೆ ಹುಡುಗನ್ ಕುಟ್ಟಾಗ? ಅಲ್ಲ ಮನೆ ಜಗಳ ಮನ್ಯಾಗ ಇಟ್ಕೋಬೇಕು, ಮಕ್ಕಳನ್ನ ಹೊರ ಬಿಡಬಾರ್ದು. ಒಂದ್ಸಲ ಕಾಲ್ ಕಿತ್ತು ಹೊರಗೆ ಹೋದ್ರ ಮಕ್ಕಳು ವಾಪಸ್ ಬರಂಗಿಲ್ಲ. ಹೊರಗಿನ ರುಚಿ ಹೊರಗೆಲ್ಲ ಚಂದಾಗಿದ್ದ ಹಂಗಿದ ಬಿಟ್ರೆ ಮನಿ ಅನ್ನಂಗಿಲ್ಲ. ಅಲ್ಲ ಹಂಗೆ ಯಾಕೆ ಹೊರಗೆ ಹೋಗ್ಬಿಟ್ಟಿ ನೀನು? ಏನೋ ಇದ್ರು ಒಳಗಿರ್ಬೇಕಾತ್ ಏನಂತ ನಾನು ಹ್ಞೂ ಅಂದು ಒಟ್ಟು ಚಂದಾಗಿ ಇಟ್ಕೋಬೇಕಿಲ್ಲ, ಯಾಕೆ ಹೊರಗೆ ಕಳ್ಸಕ್ಕೆ ಹೋಗಿದ್ದಿ? ಅಲ್ಲ ಮತ್ತೆ ನಾಳೆ ಹೆಂಡತಿ ಮನೆಗೆ ಹೋದ್ರೆ ಅವ್ರು ಚಲೋ ಆತಂತಾರೆ, ಇಲ್ಲ ಅವ್ರು ಬೇರೆ ಸಂಪಾದಿ ತೆಗೆದ್ರೆ ನಮಗೂ ತವಾಗಿನ ಬರೋದ ಕಷ್ಟ ಅವರು. ಈಗೆಲ್ಲ ಏನಾರು ಜಗಳ ಆತಾನೆ ಏನಾತು ಕರಿ ಇಲ್ಲಿ ನಿಮ್ಮ ಮತ್ತೆಲ್ಲದಳ ಕೇಳಾರ ಕೇಳ್ತೀನಿ.
ಅದ ಏನನವ ಏನು ಹೇಳಿನೂ ಇಲ್ಲ ಅಂತ ಎದಕ್ಕಂತ ಕೇಳಿದ್ರೆ ಹೇಳವಲ್ಲ. ನಮಗೆ ಏನು ಗೊತ್ತಿಲ್ಲ, ಇಲ್ಲೇ ಕುಂತಿದ್ವಿ. ಮುಂಜಾನೆ ಎದ್ದು ಯಾಕೆ ಇವತ್ತು ಯಾಕೆ ಕಸ ಹೊಡೆದಿಲ್ಲ ಏನಿಲ್ಲ ಏನಾತು ಅಂತಂದು ಅನ್ಕೊಂಡು ನಾನು ಕರೆದ್ನಿಕ್ಕಿನ್ನ. ಯಾಕೆ ನಾ ಇವತ್ತು ಎಷ್ಟೊತ್ತ ಕಸ ಹೊಡೆದಿಲ್ಲ ಅಂತಂದು ಕರಿಬೇಕಂತಂದು ಕರೆದಲ್ಲ, ಇಬ್ರು ಬ್ಯಾಗ್ ಹಿಡ್ಕೊಂಡು ಹೊರಗೆ ಬಂದ್ಬಿಟ್ರು. ಈ ಎದಕ್ಕೆ ಏನಾರು ಊರಿ ಪರಕ್ಕೆ ಹೋಗೋದಿತ್ತನೋ ಹೇಳ್ಬೇಕಿಲ್ಲ ಮೊದ್ಲ ಏನಪ್ಪ ಅಂತ ನಾನು ಅಂದೆ. ನನಗೂ ಇದ ಮಾತ ಅಂದ, ನನಗೇನು ಯಾ ಊರಿ ಪರಗೇನಲ್ಲ, ನಾನು ಊರು ಮನಿನ ಬಿಟ್ಟು ಹೊಂಟಿನ. ಎಲ್ಲರೂ ಇದನ್ನ ಕೇಳಕತ್ತೀನಿ ನೋಡಿ, ಏನಾತು ಯಾರು ಏನಾರ ಅಂದ್ರನೋ ಹೆಂಗಂತ ಎಲ್ಲ ಕೇಳಿದವ, ಏನಿಲ್ಲ ಅಂತಾನ. ಆದ್ರೆ ನಾವು ಒಲ್ಲೆ ಒಲ್ಲೆ ಹೇಳಕಂತ ಹೊಂಟಾನ. ಕಾರಣನೂ ಹೇಳವಲ್ಲ, ಏನ ಬೈದಾರ ಯಾರು ಜಗಾಡ್ರ ಅಂತಾನು ಹೇಳವಲ್ಲ. ಅಲ್ಲ ಕಾರಣ ಕೇಳಿ ಕಾರಣ ಹೇಳಿದ್ರೆ ಏನಾರ ಒಂದ್ ಪರಿಹಾರ ಅಂತನಾರ ಹೇಳ್ದಿ ಏನೋ ಒಂದು ಮಾಡ್ತಿದ್ದೆ, ಹೇಳವಲ್ಲ ಏನ್ ಅಂತಾನೆ ಹೇಳವಲ್ಲ. ಪುಸು ಪುಸು ಹೋದ್ ನಾವು ಅದನ್ನ ಗಾಬರಿ ನಿಂತೀವಿ ನೋಡಿ ನಾವು. ಹೌದಾ, ಏನ ಮನ್ಸಿಗೆ ಬೇಸರ ಆಗೈತೆ ಅನ್ಸುತ್ತೆ. ಒಂದೆರಡು ದಿವಸ ಬಿಡ್ರಿ, ಇಲ್ಲಾಂದ್ರೆ ಒಟ್ಟೆ ಬಿಡ್ಬೇಡ್ರಿ. 2 ದಿವಸ ಬಿಟ್ರು ಚಲೋ ಅಲ್ಲ. ಹಿಂದೆ ಎಲ್ಲ ನನ್ನ ತಿಳ್ಕೊಂಡು ಹೋಗಿ ಒಟ್ಟು ರಂಬಿಸಿ ಕರ್ಕೊಂಬರ್ರಿ. ಮತ್ತು ನಾ ಹೇಳ್ತಂತಂದು ತಪ್ಪು ತಿಳ್ಕೊಬೇಡವ. ಒಟ್ಟು ಹೆಂಗಾರ ಮಾಡ್ರಿ, ರಂಬಿಸಿ ಮನ್ಯಾಗ ಕರ್ಕೊಂಬಂದು ಇಟ್ಕೊಳಕ್ ಕಲೀರಿ, ಹೊರ ಬಿಡ್ಬೇಡ್ರಿ ಮಕ್ಕಳನ್ನ. ಬರ್ತಂದವರ್ವ, ನಾ ಗಿರಣಿಗೆ ಹೋಗ್ಬೇಕು, ಬರ್ಲಾ? ಹ್ಞೂ ಆತಮ್ಮ, ಹೋಗ್ಬಾ.
ಯಮ್ಮ, ಆಶೀರ್ವಾದ ಮಾಡಮ್ಮ.
ಯಾಕಪ್ಪ ಮುಂಜೆ ಮುಂಜಾನೆ ಎದ್ದು ಏನ ಊರಿಗೆ ಹೊಂಟ್ರ ನೀ ಯಾವ್ದಾರ ಊರಿಗೆ? ಅಲ್ಲ ಊರಿಗೆ ಮುಂದೆ ಕೇಳಬಾರ್ದು ಅಲ್ಲ, ಏನು ಯಾವ್ದಾರ ದೇವಸ್ಥಾನ ಪಾಸ್ಥಾನಕ್ಕೆ ಹೊಂಟ್ರನ ಮತ್ತೆ? ಅಲ್ಲ ನಿನ್ನೆ ಹೆಂಗ ಹೇಳ್ಯಾರ ಹೇಳ್ಬೇಕಿಲ್ಲ, ಒಮ್ಮಿಂದ ಮಕ್ಳಿಗೆ ಕಮ್ಲೇನೆ ಹೇಳಿಲ್ಲಪ್ಪ.
ಇಲ್ಲ ಅಮ್ಮ, ನಾನು ನನ್ನ ಹೆಂಡತಿ ಇಬ್ರು ವಾಪಸ್ ನನ್ನ ಹೆಂಡತಿ ಊರಿಗೆ ಹೋಗ್ತೀನಿ. ಅಲ್ಲೇ ಹೋಗ್ತೀವಿ, ಇನ್ಮೇಲೆ ಇಲ್ಲಿ ಇರಂಗಿಲ್ಲ. ಈ ಮನಿ ಬೇಡ, ಇವ್ರ ಸವಾಸನ ಬೇಡಮ್ಮ, ನಮ್ಮ ಪಾಡಿ ನಾವು ಇರ್ತೀವಿ.
ಯಾಕಪ್ಪ ಮೊಮ್ಮಗನ ನೀ ಮನೆ ಬಿಟ್ಟು ಹೋಗಿಯ? ಬ್ಯಾಡಪ್ಪ ಬ್ಯಾಡ, ಮನ್ಯಾಗ ಮನ್ ತುಂಬ ಇರ್ಬೇಕು, ಮನೆ ಬಿಟ್ಟು ಹೋಗಂತದಂತದ್ ಏನಾತ ಈಗ? ಅಲ್ಲ ನನ್ನ ಕಣ್ಮುಂದೆ ಎಲ್ಲರೂ ಚಂದಾಗಿರ್ಲ ಅಂತ ಬಯಸ್ತೀನಿ, ನಾ ಇರೋವರೆಗೂ ಇರಪ್ಪ, ನಾ ಸತ್ ಕಾಲಕ್ಕ ನೀವು ಹೆಂಗಾರ ಹೋಗಿರಂತ. ಎದಕ್ಕಪ್ಪ ಯಾರು ಏನಾರ ಅಂದ್ರನ? ಅಮ್ಮ ಯಾರು ಏನೂ ಅಂದಿಲ್ಲ, ನಮಗೆ ಇಷ್ಟ ಇಲ್ಲ, ಸುಮ್ಮನೆ ಮನ್ಯಾಗ ದಿನ ನೋಡ್ತಿಲ್ಲ. ಆಮೇಲೆ ಯಾಕೋ ಏನೋ ಒಟ್ಟ ಬೇಸ್ ಅನ್ಸಲ್ತು. ಅಕ್ಕ ಮಾವನು ಹೋದ್ರಾಗ್ಲೇ ಪಾಪನ್ ಕರ್ಕೊಂಡು. ಹಾ ಏನ ನಿಮ್ಮಕ್ಕ ಅವ್ರು ಹೋದ್ರ ಇವತ್ತ? ಅವನು ಒಂದ್ ಮಾತನ್ನು ಹೇಳಿಲ್ಲ ನನಗೆ, ಹಂಗ ಹೋದ್ರ.
ಹ್ಞೂನಮ್ಮ, ಅವರು ಹೇಳಿಲ್ಲ ನನಗೆ ನಿನ್ನ ಮೇಲೆ ಜಗ್ಜಿವಲ್ಲ, ಅದಕ್ಕೆ ನಿನಗೆ ಹೇಳಿ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬಂದೆ. ನಾವು ಹೋಗ್ಬಿಡ್ತೀವಮ್ಮ, ಇನ್ನು ಯಾರು ಹೆಂಗಾರ ಯಾಕೆ ಇರವಲ್ರ, ನಮ್ಗೆ ಯಾಕೆ ಇರಕ್ಕೆ ಮನ್ಸಿಲ್ಲ.
ಮೊಮ್ಮಗ್ನ ನಾ ಒಂದ್ ಮಾತು ಕೇಳ.
ಹೇಳಮ್ಮ, ಅದನ್ನ ಹೇಳ್ಬೇಕನ್ನ ಏನ್ ಕೇಳು.
ನನ್ನ ಕರ್ಕೊಂಡೋಕಿಯಪ್ಪ, ನಾನು ಕರ್ಕೊಂಡೋಗಿ ಯಾವ್ದಾರ ಮಠ ಇರ್ತಾವಲ್ಲ ಆ ಮಠದಾಗ ಕಸ ಪಸ ಹೊಡ್ಕೊಂಡು ಇರಷ್ಟು ದಿವ್ಸ ಬದುಕ್ತೀನಿ. ನಾನು ಯಾವ್ದಾರ ಮಠಕ್ಕೆ ಹೋಗಿ ಬಿಟ್ಬಿಡ್ರಪ್ಪ.
ಹೇಮ, ಎಂತ ಮಾತಾಡ್ತೀಯ? ಯಾಕಮ್ಮ ನಿನಗೇನ್ ಕಮ್ಮಿ ಆಗೈತಿ? ಇಡೋಟು ಆಸ್ತಿ ಇನ್ನ ನಿನ್ ಕೈಯಾಗೈತಿ, ನೀ ಯಾರಿಗೂ ಅಂಜ್ಬೇಕಾಗಿಲ್ಲ ಏನಿಲ್ಲ. ನೀ ಹೋಗಿ ಇನ್ನೊಬ್ರು ಮಾಡ್ತಾವ ಕಸಪಸ ಮಾಡ್ಕೊಂಡಿರೋದ ಬೇಡಮ್ಮ, ನೀನ್ ಆರಾಮಿರು. ನಿನ್ ನೀರಷ್ಟು ತನಕ ನಿನ್ ಕೈಯಾಗ ಇಟ್ಕೋ ಆಸ್ತಿನ, ಇಲ್ಲಾಂದ್ರೆ ಅವ್ರು ನೀನ್ ಚೆನ್ನಾಗಿ ನೋಡ್ಕೊಳ್ಳೋ ನನಗೆ ಗೊತ್ತು. ಅದಕ್ಕೆ ನೀ ಆಸ್ತಿ ಯಾರಿಗೂ ಕೊಡಕ್ ಹೋಗ್ಬೇಡ ಅನ್ಕಂತ. ನೀನ್ ಯಾರು ನೋಡ್ಕೋತಾರ ಬೇಕಿದ್ರೆ ಅವ್ರಿಗೂ ಕೊಡು, ನಾನೇ ನನಗೆ ಕೊಡು ಅಂತ ಹೇಳಲ್ಲ. ನನಗೂ ಏನ್ ಬೇಡ ಆಸ್ತಿ, ನಾ ದುಡ್ಕೊಂಡು ಹೆಂಗ ಮಾಡ್ಕೋತೀನಿ. ಆದ್ರೆ ಮಾತ್ರ ನೀರ ತನಕ ನಿನ್ ಕೈಯಾಗ ಇಟ್ಕೋ. ನೀನು ಇಂಥ ಮಾತು ಮಾತಾಡಬೇಡಮ್ಮ.
ಹೌದಮ್ಮ, ನಿಮ್ಮ ಬಾಯಾಗಿಂತ ಮಾತು ಕೇಳಿ ನನಗೆ ಭಾಳ ಬೇಜಾರಾಗತೈತಿ. ಇಲ್ಲಪ್ಪ, ನಿಮಗೆ ಹೆಂಗೆ ಈ ಮನ್ಯಾಗ ಇರಾಕ್ ಮನ್ಸಿಲ್ಲ, ನನಗೂ ಹಂಗ ಮನ್ಸಿಲ್ಲ. ಒಂದೊಂದು ಕ್ಷಣನೂ ಈ ಮನೆ ನರಕ ಆಗತೈತಿ. ಒಂದೊಂದು ಕ್ಷಣ ಉಸುರು ತಗೋಬೇಕಂದ್ರೂ ಉಸುರು ಒಳಗೆ ಹೋಗೋಲ್ತಾ ಆ ನಮ್ಮನೆ ಉಸಿರುಗಟ್ಟಿದ ವಾತಾವರಣ ಆಗೈತಿ. ಬೇಡಪ್ಪ, ನಾನೆಲ್ಲರ ಹೋಗ್ಬಿಟ್ಟು ಬಂದ್ಬಿಟ್ರಪ್ಪ, ನೀವು ಪುಣ್ಯ ಬರುತ್ತೆ. ಬೇಕಿದ್ರೆ ಆ ಮಠಕ್ಕೆ ಆಸ್ತಿ ಬಿಡ್ತೀನಿ, ಆದ್ರೆ ನಾನು ಮಾತ್ರ ಇರಾಕೋಲ್ಲಪ್ಪ.
ಅಮ್ಮ, ನಾ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ಹೌದಿಲ್ಲ? ಇಲ್ಲವ, ಏನು ಹೇಳು? ಅಲ್ಲ, ನಾನು ನಿಮ್ಮ ಆಸ್ತಿ ಸಲುವಾಗಿ ಅಂತಂದು ಮತ್ತೆ ನೀವು ತಪ್ಪು ತಿಳ್ಕೊಬಾರ್ದು. ಇಲ್ಲ ಹೇಳವ, ಏನು ಹೇಳು? ಅಲ್ಲ, ನೀವು ಬೇಕಿದ್ರೆ ನಿಮ್ಮ ಆಸ್ತಿನ ಈಗ ಯಾರಿಗಾದ್ರೂ ಬರ್ಕೊಡ್ರಿ, ನಮಗೆ ನಿಮ್ಮ ಆಸ್ತಿ ಬೇಡ. ಆದ್ರೆ ನೀವು ಕಡೆ ಕಾಲಕ್ಕೆ ಎಲ್ಲೋ ಮಠದಾಗಿದ್ದು ಯಾರ್ದೋ ಕೈಯಾಗ ಕೆಲಸ ಮಾಡಿ ಅಲ್ಲಿ ಯಾರು ಎಲ್ಲೋ ಹೋಗಿ ನೀವು ಇರೋದು ನನಗೆ ಇಷ್ಟ ಇಲ್ಲ. ನಮ್ಮ ಜೊತೆಗೆ ಬಂದ್ಬಿಡ್ತೀರ? ನಾವು ದುಡ್ಕೊಂಡು ತಿಂದ್ರು ನಿಮ್ಗೆ ಹೊಟ್ಟೆಗಿಂತ ಹರಕಲಿ ಮಾಡಲ್ಲ. ನಿಮ್ಮನ್ನು ನಾವು ಚೆಂದಾಗಿನೇ ನೋಡ್ಕೋತೀವಿ ಪ್ರೀತಿಲಿ ಅಂತ. ನಮ್ಮಂತಲೇ ಬಂದ್ಬಿಡ್ರಿ. ಈ ಆಸ್ತಿ ಬೇಕಿದ್ರೆ ಇವ್ರಿಗೆ ಕೊಟ್ಟು ಬಂದ್ಬಿಡ್ರಿ. ಬೇಡ, ಈ ಆಸ್ತಿ ಬೇಡ, ಏನು ಬೇಡ, ನೀವು ಅಷ್ಟೇ ನಮ್ಮ ಜೊತೆ ಬಂದ್ಬಿಡ್ರಮ್ಮ. ನಡೆಯವ, ಬರ್ತೇನೆ ನಡಿ. ಕಡೆ ಕಾಲಕ್ಕೆ ನಾನು ಔಷಧ ಪುಡಿ ನನ್ನ ಮೊಮ್ಮಗನಂತಲ್ಲರ ನನ್ನ ಮೊಮ್ಮಗನ ತೊಡಿ ಮ್ಯಾಗರ ಜೀವ ಬಿಡ ಒಂದು ಭಾಗ್ಯ ಐತೆ ಅಂತ ತಿಳ್ಕೊಂಡು ಬರ್ತೀನಿ ನಡೆಯವ. ನೀವೆಲ್ಲಿರ್ತೀರ ಅಲ್ಲಿರ್ತೀನಿ. ಉಪ್ಪು ಖಾರ ರೊಟ್ಟಿ ತಿಂದರ ಬದುಕ್ತೀನಿ. ನಡೆಯವ. ಯವ್ವ, ಕಮಲಿ ಅಮ್ಮ ಮತ್ತೆ ಇದು ಶ್ರೀನಿವಾಸ ಎಲ್ಲರೂ ಬ್ಯಾಗ್ ಹಿಡ್ಕೊಂಡು ಹೊಂಟಾರ ಎಲ್ಲೇ? ಯವ್ವ, ಅಲ್ಲೋಡ್ ಬಾಬೆ. ಅತೀರ, ಅತೀರ.